Hare Krishna, welcome back to my channel. So friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಅವರ current energies, current feelings, current situations ಏನಿದೆ, ಅವ್ರು ಏನು ಫೀಲ್ ಮಾಡ್ತಾ ಇದ್ದಾರೆ, ಏನೆಲ್ಲ ಭಾವನೆಗಳನ್ನ ವ್ಯಕ್ತಪಡಿಸಬೇಕು ಅಂದ್ಕೊಳ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ Timeless ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. Personal reading ಯಾರಿಗೆಲ್ಲ ಬೇಕು ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗ್ ನೋಡಿ. Take what resonates to you. Okay, so let's start the reading. So guys, ಈ ಒಂದು ಫ್ಲೇಮ್ನ ನೋಡ್ತಾ ನಿಮ್ಮ ಪರ್ಸನ್ ಅವರ ಹೆಸರನ್ನು ಮೂರು ಬಾರಿ ತಗೊಳ್ಳಿ, ಸೊ that ನೀವು ಅವರ ಒಂದು ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. ಹೇ ಪರಂಪಿತ ಪರಮಾತ್ಮ, ಹೇ Krishna, universe, please help me to guide, please help me to guide, please help me to guide. Thank you, thank you, thank you. Okay okay so guys, ಈ ಪರ್ಸನ್ ತುಂಬಾ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಬಹುದು, ತುಂಬ ಲೋನ್ಲಿ ಫೀಲ್ ಮಾಡ್ತಾ ಇದ್ದಾರೆ ಅಂತ ಹೇಳಬಹುದು. ಯಾವ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕಾಗ್ತಾ ಇಲ್ಲ, ಯಾರ ಮುಂದೆನೂ ಇವರು ಹೇಳ್ಕೊಳ್ಳೋದಿಲ್ಲ, ಎಕ್ಸ್ಪ್ರೆಸಿವ್ ಇಲ್ಲ ಅಂತ ಹೇಳ್ಬಹುದು. ಆ್ಯಂಡ್ ಏನೇ ಮಾತಾಡಬೇಕು ಅಂದ್ರೂ ಅಥವಾ ನೀವು ಏನೇ ಪ್ರಶ್ನೆ ಕೇಳಿದ್ರು ಅಥವಾ ಏನೇ ಕ್ಲಾರಿಫೈ ಬೇಕು ಅಂದ್ರೂ ಈ ಪರ್ಸನ್ ಕಡೆಯಿಂದ ಯಾವುದೇ ರೀತಿಯ ಒಂದು ಆನ್ಸರ್ಸ್ ಆಗಲಿ ಉತ್ತರಗಳಾಗಲಿ ಬರೋದಿಲ್ಲ. ಏನೇ ಕೇಳಿದ್ರೂ ಸೈಲೆಂಟ್ ಆಗಿಬಿಡ್ತಾರೆ. ನಾನೇನು ಕೇಳಬೇಡ, ಈಗ ಹೇಳುವಂಥ ಪರಿಸ್ಥಿತಿನೇ ಪರಿಸ್ಥಿತಿಯಲ್ಲಿ ನಾನಿಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಈ ಪರ್ಸನ್ ತುಂಬಾ ನಿಗೂಢ ಅನ್ನಿಸ್ತಾರೆ. ತುಂಬಾ ಏನು ಈ ವ್ಯಕ್ತಿ ಎಷ್ಟು ಅರ್ಥ ಮಾಡ್ಕೊಂಡ್ರೂ ಈ ವ್ಯಕ್ತಿ ಅರ್ಥ ಆಗೋದಿಲ್ಲಲ್ಲ. ಸಮ್ಟೈಮ್ಸ್ ಈ ಪರ್ಸನ್ ತುಂಬಾ ಲೋ ಫೀಲಲ್ಲಿರ್ತಾರೆ, ಸಮ್ಟೈಮ್ಸ್ ತುಂಬ ಓವರ್ ಎನ್ ಎನರ್ಜೆಟಿಕ್ ಆಗಿರ್ತಾರೆ, ಇನ್ನು ಕೆಲವೊಂದು ಸತಿ ತುಂಬ ಖುಷಿಯಾಗಿರ್ತಾರೆ, ಆ್ಯಂಡ್ ಇನ್ನು ಇನ್ನು ಕೆಲವೊಂದು ಸತಿ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಥರ ಇರ್ತಾರೆ. There is a lot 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 of mood mood fluctuations ಅಂತ ಹೇಳಬಹುದು. ಲೈಕ್ ಇವರ ಒಂದು ಮೂಡ್ ಸ್ವಿಂಗ್ಸ್ ತುಂಬ ಇದೆ, ಏರಿಳಿತಗಳು ಜಾಸ್ತಿ ಇದೆ.
ಅಪ್ಸ್ ಆ್ಯಂಡ್ ಡೌನ್ಸ್ ಲೈಫಲ್ಲಿ. ಆ್ಯಂಡ್ ಇವರು ಇಷ್ಟು ಸೆನ್ಸಿಟಿವ್ ಆಗೋದಕ್ಕೆ ಕಾರಣ ಅಥವಾ ಇಷ್ಟು ಸೈಲೆಂಟ್ ಆಗೋದಕ್ಕೆ ಕಾರಣ ಇವರ ಒಂದು ಪಾಸ್ಟ್ ಲೈಫಲ್ಲಿ ನಡೆದಂತಹ ಘಟನೆಗಳು, ಅಥವಾ ಇವರನ್ನು ಇವರ ಫ್ಯಾಮಿಲಿ ಇಗ್ನೋರ್ ಮಾಡಿರುವಂಥದ್ದು, ಅಥವಾ ಇವರು ಚಿಕ್ಕ ವಯಸ್ಸಲ್ಲಿ ಇವರನ್ನು ಟ್ರೀಟ್ ಮಾಡಿರುವಂತಹ ರೀತಿ, ಅಥವಾ ಇವರು ಯಾರನ್ನ ಇಷ್ಟಪಟ್ಟಿದ್ರೋ ಅವರು ಇವರನ್ನು ಟ್ರೀಟ್ ಮಾಡಿರುವಂತಹ ರೀತಿ ರೀತಿ ತುಂಬಾ ಕಷ್ಟ ಇದೆ ಅಂತ ಹೇಳ್ಬಹುದು. ಅಥವಾ ಇಲ್ಲಿ ಇನ್ನು ಕೆಲವ್ರಿಗೆ ಇಲ್ಲಿ ಸೆಕೆಂಡ್ ಪ್ರೀತಿಯಾಗಿರಬಹುದು. ಫಸ್ಟಲ್ಲಿ ಇವರಿಗೆ ತುಂಬ ಬ್ರೇಕಪ್ಸ್ ಆಗಿದೆ, ಅಥವಾ ರಿಲೇಶ್ ರಿಲೇಷನ್ಶಿಪ್ ವಿಚಾರದಲ್ಲೇ ತುಂಬ ನೋವುಗಳನ್ನು ಪಟ್ಟಿದ್ದಾರೆ ಅಂತ ಹೇಳಬಹುದು. ತುಂಬಾ ಮೋಸನ ಅಥವಾ ಬೆನ್ನಿಗೆ ಚೂರಿ ಹಾಕಿರೋದನ್ನು ಇವ್ರು ಕಂಡಿದ್ದಾರೆ. ಸೊ ಆ ಒಂದು ಕಾರಣಕ್ಕೆ ಈಗ ಇರುವಂತಹ ಒಂದು ಒಳ್ಳೆ ಪ್ರೀತಿನ ಇವರು ರೆಕಗ್ನೈಸ್ ಮಾಡೋಕ್ಕಾಗ್ತಾ ಇಲ್ಲ. It means ನಿಮ್ಮ ಒಂದು ಪ್ರೀತಿನ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಆ್ಯಂಡ್ ಈ ಪರ್ಸನ್ ಮನಸ್ಸಲ್ಲಿ ಅಂದ್ಕೊಂಡಿರೋದು ದಟ್ ನನಗೆ ಈ ಪ್ರೀತಿ ಗೀತಿ ಯಾವುದು ಸರಿ ಹೋಗೋದಿಲ್ಲ, ಅಥವಾ ನನ್ನನ್ನು ಯಾರು ಪ್ರೀತಿ ಮಾಡೋದಕ್ಕೆ ರೆಡಿ ಇಲ್ಲ, ಅಥವಾ ನಾನು ಅರ್ಹನ ಅರ್ಹಳಲ್ಲ, ಅಥವಾ ನಾನು ಡಿಸರ್ವ್ ಇಲ್ಲ, ಅರ್ಹನಲ್ಲ. ಸೊ ಈ ರೀತಿ ಒಂದಷ್ಟು ಸೆಲ್ಫ್ ಬ್ಲೇಮಿಂಗ್ ತುಂಬ ಇದೆ ಅಂತ ಹೇಳಬಹುದು. ಆ್ಯಂಡ್ ನಿಮ್ಮ ಮುಂದೆನೂ ತುಂಬ ಸಾರಿ ಇವರು ಇವ್ರ ಬಗ್ಗೆನೇ ತುಂಬ ನೆ ನೆಗೆಟಿವ್ ಆಗಿ ಮಾತಾಡ್ಕೊಂಡಿದ್ದಾರೆ ಅಂತ ಹೇಳ್ಬಹುದು. ತುಂಬ ಸಾರಿ ನೀವೆಷ್ಟೇ ಅವ್ರನ್ನ ಮೋಟಿವೇಟ್ ಮಾಡೋದಕ್ಕೆ ಹೋದರೂ, ನೀವೆಷ್ಟೇ ಅವ್ರ ಬಗ್ಗೆ ಅವರು ಅವರಲ್ಲಿರೋ ಒಳ್ಳೆ ಒಳ್ಳೆ ಟ್ಯಾಲೆಂಟ್ಸ್ಗಳನ್ನ ನೀವು ಹೇಳೋದಕ್ಕೆ ಬಂದರು, ಅಥವಾ ಅವರಲ್ಲಿರೋ ಒಳ್ಳೆ ಕ್ವಾಲಿಟೀಸ್ನ ನೀವು ರೆಕಗ್ನೈಸ್ ಮಾಡಿದರೂ ಸಹ this person is not ready to accept. ಅದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಎಸ್, why because ಇವರಲ್ಲೇ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅನ್ನೋದಿದೆ ಅಂತ ಹೇಳ್ಬಹುದು, ಕೀಳರಿಮೆ ಇದೆ ಅಂತ ಹೇಳ್ಬಹುದು. ನೋ, ನಾನು ಈ ಒಂದು ಪ್ರಪಂಚಕ್ಕೆ ಫಿಟ್ ಅಲ್ಲ, ನನಗೆ ಈ ಪ್ರಪಂಚನೇ ಅಲ್ಲ, ಅಥವಾ ಈ ಮನುಷ್ಯರು ನನಗೆ ಸೂಟ್ ಆಗಲ್ಲ, ಅಥವಾ ಈ ಒಂದು ಜನ್ಮ ನನಗೆ ಯಾಕಾಯಿತು. Like there is a lot of negative things this person's mind ಅಂತ ಹೇಳ್ಬೋದು. ಇವ್ರ ತಲೆಯಲ್ಲಿ ತುಂಬ ನೆಗೆಟಿವ್ ಥಾಟ್ಸ್ಗಳಿದೆ ಅಂತಲೇ ಹೇಳ್ಬಹುದು ನೋಡೋದಾದರೆ. ಆ್ಯಂಡ್ ಈ ಪರ್ಸನ್ಗೆ ಒಂದು ಹೀಲಿಂಗ್ನ ಅವಶ್ಯಕತೆ ಇದೆ ಅಂತ ಹೇಳಬಹುದು. ಇವರ ಒಂದು ಗಾರ್ಡಿಯನ್ ಏಂಜಲ್ ಇವ್ರ ಜೊತೆ ಸದಾ ಇರ್ತಾರೆ ಅಂತ ಹೇಳ್ಬಹುದು. ಬಹುಶಃ ಆ ಒಂದು ಕಾರಣಕ್ಕೇ ಸಮ್ಟೈಮ್ಸ್ ಇವರು ಇನ್ನೂ ಎಲ್ಲೋ ಒಂದು ಕಡೆ ಸ್ವಲ್ಪ ಹೋಪ್ ಅನ್ನೋದು ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. Why because there is like ಇವ್ರಿಗೆ ಗೊತ್ತಿಲ್ಲ, ಅದು ಇವರು ಅದನ್ನು ಫೀಲ್ ಮಾಡಲ್ಲ. ಬಟ್ ಇಲ್ಲಿ ನನಗೆ ಗಾರ್ಡಿಯನ್ ಏಂಜಲ್ ಎನರ್ಜೀಸ್ ಬರ್ತಾ ಇದೆ. ಗಾರ್ಡಿಯನ್ ಏಂಜಲ್ಸ್ ಸಪೋರ್ಟಿವ್ ಆಗಿ ಇಟ್ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು, ನಿಂತ್ಕೊಂಡಿದ್ದಾರೆ ಅಂತ ಹೇಳ್ಬಹುದು. ಆ್ಯಂಡ್ ಇವ್ರಿಗೆ ಅದು ಅವೇರ್ ಇಲ್ಲ, ಅವರು ಅಷ್ಟು ಅವೇರ್ನೆಸ್ ಆಗಿ ಇಲ್ಲ ಸ್ಪಿರಿಚುವಾಲಿಟಿ ಬಗ್ಗೆ ಅಥವಾ ಏಂಜಲ್ಸ್ ಬಗ್ಗೆ. ಆ್ಯಂಡ್ ಯಾವಾಗ್ಲೂ ದೇವ್ರನ್ನೂ ಸಹ ಬ್ಲೇಮ್ ಮಾಡ್ತಾರೆ, ಈ ಪ್ರೊಸೆಸ್ನ, ಲೈಕ್ ಈ ಒಂದು ಲೈಫ್ನ ಬ್ಲೇಮ್ ಮಾಡ್ತಾರೆ. It's lot of complaining energy ಕೂಡ ಇದೆ ಅಂತ ಹೇಳಬಹುದು. ಸೊ ಈ ಒಂದು ಪರ್ಸನ್ ಹ್ಯಾಪಿ ಇಲ್ಲ, ಆ ಒಂದು ಕಾರಣಕ್ಕೆ ನಿಮ್ಮ ಜೊತೆ ಇಗ್ನೋರ್ ಮಾಡುವಂಥದ್ದು, ನಿಮ್ಮ ಕಾಲ್ಸ್ನ ಇಗ್ನೋ ಇಗ್ನೋರ್ ಮಾಡುವಂಥದ್ದು, ಅಥವಾ ಬೇರೆದವ್ರ ಮಾತನ್ನ ಜಾಸ್ತಿ ಬೇರೆದವ್ರ ಮಾತಿಗೆ ಬೇಗ ಇನ್ಫ್ಲೂಯೆನ್ಸ್ ಆಗುವಂಥದ್ದು, ಅಥವಾ ಸ್ವಲ್ಪ ಯಾರಾದರೂ ಚೆನ್ನಾಗಿ ಮಾತಾಡಿದರೆ ಸಾಕು ಸಾಕು ಅವ್ರನ್ನ ಮಾತಾಡಿ ಅವರಿಂದ ಮತ್ತೆ ಮೋಸ ಹೋಗುವಂಥದ್ದು. ಸೊ ಇವ್ರಿಗೆ ಮೋಸ ಮೋಸ ಹೋಗಿ ಪೆಟ್ಟು ತಿಂದು ತಿಂದು ಈಗ ಟ್ರೂ ಆಗಿ ನೀವು ಸಿಕ್ಕಿದ್ರೂ ಸಹ ನಿಮ್ಮ ಪ್ರೀತಿನ ಅವ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗ್ತಾ ಇಲ್ಲ, ಅಥವಾ ಇವರ ಮನಸ್ಸು ಅದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಆಗ್ತಾ ಇಲ್ಲ. ಮನಸ್ಸಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಇವ್ರಿಗೆ ಅನಿಸುತ್ತೆ, ನೀವೇ ನನ್ನ ನನ್ನ ಪರ್ಸನ್ನೇ ನನ್ನ ಬಿಡುಗಡೆ ಮಾಡುವಂಥದ್ದು, ಅಥವಾ ಈ ಒಂದಷ್ಟು ಟ್ರಾಮಾದಿಂದ ಹೊರಗೆ ಕರ್ಕೊಂಬರೋದಕ್ಕೆ ಸಾಧ್ಯ ಆಗೋದು ನನ್ನ ಪರ್ಸನ್ಗೆ ಮಾತ್ರ, ಅಂದರೆ ನಿಮಗೆ ಮಾತ್ರ. ಆ್ಯಂಡ್ ನೀವು ಮಾತ್ರ ಇವ್ರನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬಹುದು, ನೀವು ಮಾತ್ರ ಎಲ್ಲದಕ್ಕೂ ಇವ್ರಿಗೋಸ್ಕರ ನಿಂತ್ಕೋಬಹುದು ಅನ್ನೋದು ಈ ಪರ್ಸನಿಗೆ ಗೊತ್ತು. ಬಟ್ ಸ್ಟಿಲ್ ಇವರ ಒಂದು ನೆಗೆಟಿವ್ ಎನ್ವಿರಾನ್ಮೆಂಟ್ ಅಥವಾ ಇವರ ಒಂದು ಆಳವಾಗಿ ಇವರು ಬೇರೂರು ಬಿಟ್ಟಿದೆ ದಟ್ ನಾನು ಡಿಸರ್ವ್ ಅಲ್ಲ, ಅಥವಾ ನನ್ಗೆ ನನಗೆ ಯಾರು ನನ್ನ ಜೊತೆ ಇರೋರೆಲ್ಲ ಕಳ್ಕೊಳ್ತೀನಿ, ಬಿಟ್ಟು ಹೋಗ್ತಾರೆ. ಸೊ ಆ ಒಂದು ಭಯ ಇವ್ರಿಗೆ ಆಳವಾಗಿ ಕುತ್ಕೊಂಡಿರೋದ್ರಿಂದ ಅದರಿಂದ ಹೊರಗೆ ಬರೋದಕ್ಕೆ ಆಗದೆ ಇರೋ ಕಾರಣ ಎಲ್ಲೋ ಒಂದು ಕಡೆ ಅವರು ಕೂಡ ನಿಮ್ಮ ನಿಮ್ಮ ಪ್ರೀತಿನ ಎಕ್ಸೆಪ್ಟ್ ಮಾಡೋದಕ್ಕಾಗ್ತಾ ಇಲ್ಲ ಅಂತ ಹೇಳಬಹುದು. ಸೊ ಈ ಒಂದು ಕಾರಣಕ್ಕೆ ಅಥವಾ ಈ ಒಂದು ವಿಚಾರಕ್ಕೇ ಇವರು ಕೆಲವರು ನೀವು ಸಪ್ರೇಷನ್ನಲ್ಲಿದ್ದೀರಾ, ನೋ ಕಾಂಟ್ಯಾಕ್ಟಲ್ಲಿದ್ದೀರಾ ಅಂತ ಹೇಳಬಹುದು. ಆ್ಯಂಡ್ ಸಮ್ಟೈಮ್ಸ್ ಈ ಪರ್ಸನ್ ನಿಮ್ಮನ್ನ ಕಳ್ಕೊಳ್ತೀನಿ ಅನ್ನೋ ಭಯದಿಂದನೇ ಸಪ್ರೇಟ್ ಆಗಿರುವಂಥದ್ದು ಇದೆ ಇಲ್ಲಿ ಎನರ್ಜೀಸ್ ಅಂತ ಹೇಳಬಹುದು. ಸೊ ಇನ್ನು ಕೆಲವರು ಕೆಲವರು ಇಲ್ಲಿ ಮ್ಯಾರಿಡ್ ಇದ್ದೀರಾ, ಸೊ ಸಪ್ರೇಟ್ ಆಗಿದ್ದೀರಾ, ಮ್ಯಾರಿಡ್ ಆಗಿ ಕೂಡ ಸಪ್ರೇಷನಲ್ಲಿದ್ದೀರಾ. ದಟ್ ಈ ಪರ್ಸನ್ ಯಾಕೆ ಹೀಗೆ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನೀವು ಸೋತು ಇವರಿಂದ ಸ್ವಲ್ಪ ನಾನು ದೂರ ಹೋದರೆ ಇವ್ರು ಚೆನ್ನಾಗಿ ಲೈಕ್ ಅರ್ಥ ಆಗುತ್ತೆ ನನ್ನ ಬಗ್ಗೆ ಅಂತ ನೀವು ಸಪ್ರೇಟ್ ಆಗಿದ್ದೀರಾ. ಬಟ್ ಆ ಪರ್ಸನ್ ಯಾವುದೇ ರೀತಿಯ ಪ್ರಯತ್ನ ಕೂಡ ಮಾಡ್ತಾ ಇಲ್ಲ ನಿಮ್ಮ ನಿಮ್ಮ ಜೊತೆ ಇರೋದಕ್ಕೆ. ಅಥವಾ ಆ್ಯಂಡ್ ಈವನ್ ಈ ಪರ್ಸನ್ಗೆ ಕೆಲವರು ನೀವು ಕೇಳಿರೋದು ಉಂಟು, ಇನ್ನು ಕೆಲವರು ದಟ್ ನೀನು ಸಪ್ರೇಟ್ ಆಗಿದೆಯಾ ಅಥವಾ ನೀನು ನನ್ನನ್ನು ಬಿಟ್ಟು ಹೋಗಬೇಕು ಅಂದ್ಕೊಂಡಿದೀಯಾ ಅಂದರೆ ಡಿವೋರ್ಸ್ ಕೊಡು, ಏನಕ್ಕೆ ನೀನು ನನ್ನ ಜೊತೆ ಇರ್ತಾನೂ ಇಲ್ಲ ಡಿವೋರ್ಸು ಕೊಡ್ತಾ ಇಲ್ಲ ಅಂತ ನೀವು ಪ್ರಶ್ನೆ ಕೇಳಬಹುದು. ಇವ್ರಿಗೆ ನಿಮ್ಮನ್ನು ಕಳ್ಕೊಳ್ಳೋದಕ್ಕೂ ಇಷ್ಟ ಇಲ್ಲ ಅಥವಾ ನಿಮ್ಮ ಜೊತೆ ಇರೋದಕ್ಕೂ ಇವ್ರಿಗೆ ಆಗ್ತಾ ಇಲ್ಲ. ಸೊ ಈ ರೀತಿ ಒಂದು ಸ್ಟಬನ್ ಎನರ್ಜಿ ಕೂಡ ಇದೆ. ಸೊ ಇದೆಲ್ಲ ಸರಿ ಹೋಗಬೇಕು ಅಂದರೆ ಸ್ವಲ್ಪ ಟೈಮ್ ಬೇಕು. ಬಟ್ what actually ಇವ್ರಿಗೆ ಏನು ಬೇಕು, ಇವ್ರ ಲೈಫಲ್ಲಿ ಪ್ರೀತಿ ಬೇಕಾ, ಡಿವೋರ್ಸ್ ಬೇಕಾ, ಅಥವಾ ಮೂವ್ ಆನ್ ಆಗಬೇಕಾ, ಅಥವಾ ನೀವು ಬೇಕಾ, ಏನು ಕ್ಲಾರಿಟಿ ಇಲ್ಲ. ದಟ್ ಎಲ್ಲರೂ ಬದುಕ್ತಾರೆ ಬದುಕ್ತಾರೆ, ಜೀವನ ಬಂದಿದ್ದೀವಿ, ಈ ಹೆಂಗಿರುತ್ತೆ ನನ್ನ ಹಣೆ ಬರ ಇದ್ದಂಗೆ ಆಗುತ್ತೆ. ಲೈಕ್ ಯಾವುದೇ ಪ್ರಯತ್ನ ಪಡ್ತಾ ಇಲ್ಲ, ನಿಮ್ಮನ್ನ ಉಳಿಸ್ಕೊಳ್ಳೋದಕ್ಕೂ ಪ್ರಯತ್ನ ಪಡ್ತಾ ಇಲ್ಲ ಅಥವಾ ನಿಮ್ಮಿಂದ ದೂರ ಆಗೋದಕ್ಕೂ ಪ್ರಯತ್ನ ಪಡ್ತಾ ಇಲ್ಲ. It's like ನಿಂತು ನೀರಾಗಿದ್ದಾರೆ ಈ ಪರ್ಸನ್. ಇವರ ಒಂದು ಆ ಒಂದು ಥಾಟ್ ಪ್ರೊಸೆಸ್ಸಲ್ಲಿ, ಆ ಒಂದು ಮೈಂಡ್ಸೆಟ್ಟಲ್ಲಿ ನನ್ನ ಕೈಲಿ ಏನೂ ಆಗಲ್ಲ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಈ ಪರ್ಸನ್ ಇರೋದ್ರಿಂದ ಸೊ ಏನನ್ನೂ ಆ್ಯಕ್ಷನ್ಸ್ ತೊಗೊಳೋದಕ್ಕೆ ಆಗ್ತಾ ಇಲ್ಲ. ಆ್ಯಂಡ್ ಈವನ್ ನೀವು ಸಫರ್ ಆಗ್ತಾ ಇದ್ದೀರಾ. And sometimes you feel like ನಾನು ಯಾಕೆ ಈ ಥರ ಆಗಿದ್ದೀನಿ, ನಾನು ಯಾಕೆ ಈ ಪರ್ಸನ್ನಿಂದ ಮೂವ್ ಆನ್ ಆಗೋಕ್ಕಾಗ್ತಾ ಇಲ್ಲ. ಮೋಸ್ಟ್ಲಿ ಇವರ ಒಂದು ನೆಗೆಟಿವ್ ಎನರ್ಜೀಸ್ ಏನಿದೆ, ಇವರ ಒಂದು ನೆಗೆಟಿವ್ ಒಂದಷ್ಟು ಎನರ್ಜೀಸ್ ಏನಿದೆ ಅಥವಾ ಇಷ್ಟು ದಿನದ ನೀವು ಕನ್ವರ್ಸೇಷನ್ಸ್ ಮಾಡ್ತಿದ್ದದ್ದು ಅಥವಾ ಫಿಸಿಕಲಿ ನೀವು ಮೂವ್ ಆಗಿರೋದು, ಸೊ ಲೈಕ್ ಫಿಸಿಕಲ್ ಅಟ್ರಾಕ್ಷನ್ ಕೂಡ ಇಲ್ಲಿ ಜಾಸ್ತಿ ಆಗಿರೋದ್ರಿಂದ, ತುಂಬ ಡೆಪ್ತಾಗಿ ಹೋಗಿರೋದ್ರಿಂದ ಈ ರಿಲೇಷನ್ಶಿಪ್ ಬಹುಶಃ ನಿಮಗೂ ಸಹ ಇದರಿಂದ ಮೂವ್ ಆನ್ ಆಗೋಕ್ಕಾಗ್ತಾ ಇಲ್ಲ. ಎಮೋಷ್ನಲಿ ನೀವು ತುಂಬ ಕನೆಕ್ಟ್ ಆಗಿದ್ರಿ ಈ ಪರ್ಸನ್ಗೆ, ಬಟ್ ಸಮ್ಟೈಮ್ಸ್ ಇವ್ರಿಗೂ ಇವ್ರಿಗೆ ನೀವು ಎಮೋಷ್ನಲಿ ತುಂಬ ಅಟ್ಯಾಚ್ ಆಗಿದ್ದೀರಾ ಅಥವಾ ಇವ್ರಿಗೆ ಎಮೋಷ್ನಲಿ ನೀಡ್ ಯಾವಾಗೆಲ್ಲ ಬೇಕೋ ಅವಾಗೆಲ್ಲ ನೀವು ಹೋಗಿದ್ದೀರಾ, ಅವಾಗೆಲ್ಲ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ. ಬಟ್ ನೀವು ಎಷ್ಟೇ ಕೊಟ್ರು ಅವ್ರಿಗೆ ಅವ್ರು ತೊಗೊಳೋದಕ್ಕೆ ರೆಡಿ ಇಲ್ಲ, ಇನ್ನೂ ಬೇಕು ಅಂತಾರೆ. ಬಟ್ ಆ ಕಡೆಯಿಂದ ಯಾವುದೇ ರೀತಿಯ ಪ್ರಯತ್ನಗಳು ಬರ್ತಾ ಇಲ್ಲ. So it's like one sided effort ಅಂತಲೇ ಹೇಳಬಹುದು. ನೀವು ಈ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ತುಂಬ ಅಂದರೆ ನಿಮ್ಮ ಒಂದು ಶಕ್ತಿ ಮೀರಿ ಪ್ರಯತ್ನ ಪಡ್ತಾ ಇದ್ದೀರಾ. And now you are like, ಯಾಕೆ ನನಗೆ ನಾನು ಏನೇ ಮಾಡಿದ್ರು ಸಮ್ಟೈಮ್ಸ್ ನೀವು ಫೀಲ್ ಆಗ್ತೀರಾ ದಟ್ ಸಾಕು, ಇನ್ನು ಕೊಡೋದು ಬೇಡ, ಬಹುಶಃ ಇವ್ರು ಡಿಸೈಡ್ ಆಗಿರ್ಬೋದು ಅಥವಾ ನನಗೆ ಇವ್ರು ಸೂಟ್ ಅಲ್ಲ ಅಥವಾ ನಾನೇ ಇವ್ರಿಗೆ ಡಿಸರ್ವ್ ಅಲ್ಲ ಅಂತ ನೀವು ನಿಮ್ಮನ್ನು ನೀವು ಕಂಪ್ಲೇಂಟ್ ಮಾಡ್ಕೋಬೋದು ಅಥವಾ ನೀವು ನಿಮ್ಮನ್ನು ಬೈಕೊಳ್ತಾ ಇರಬಹುದು. ನೋ, ನಿಮ್ಮ ನಿಮ್ಮ ಒಂದು ಸಿಚುವೇಶನ್ಗೆ ಅಥವಾ ನೀವು ಇರುವಂತಹ ಸಿಚುವೇಶನಲ್ಲಿ ನೀವು ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ದೀರಾ, ಎಷ್ಟು ಪ್ರೀತಿ ಆಗುತ್ತೋ ಅಷ್ಟು ನೀವು ಕೊಟ್ಟಿದ್ದೀರಾ. ಬಟ್ ಈ person is not ready to take ಅಥವಾ ರಿಸೀವ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂದರೆ ಅಲ್ಲಿ ನಿಮ್ಮ ಎನರ್ಜೀಸ್ನ ವೇಸ್ಟ್ ಮಾಡಬೇಡಿ ಅಥವಾ ನಿಮ್ಮ ಟೈಮ್ನ ಇನ್ವೆಸ್ಟ್ ಮಾಡಬೇಡಿ ಅಲ್ಲಿ. ಬಹುಶಃ ಇಲ್ಲಿ ನೀವು ಕೆಲವರು ತುಂಬಾ ಟೈಮ್ನ ಇನ್ವೆಸ್ಟ್ ಮಾಡಿ ನಿಮ್ಮ ಒಂದು ಎಮೋಷನ್ಸ್, ಟೈಮ್, ಮನಿ ಎಲ್ಲವನ್ನು ಇನ್ವೆಸ್ಟ್ ಮಾಡಿದ್ದೀರಾ, ನಿಮ್ಮನ್ನು ನೀವು ಇನ್ವೆಸ್ಟ್ ಮಾಡ್ಕೊಂಡಿದ್ದೀರಾ. ಬಟ್ ಸ್ಟಿಲ್ ಅದಕ್ಕೆ ಸರಿಯಾದಂಥ ಪ್ರತ್ಯುತ್ತರ ಸಿಕ್ಕಿಲ್ಲ ಅಥವಾ ಇನ್ ರಿಟರ್ನ್ ಯಾವುದನ್ನು ಕೊಟ್ಟಿ ಸಿಕ್ತಿಲ್ಲ ಅಂದಾಗ ಸಹಜವಾಗಿ ಯಾರಿಗಾದ್ರೂ ಅದು ಫಸ್ಟ್ರೇಟ್ ಆಗುವಂಥದ್ದು, ಕಿರಿಕಿರಿ ಅನಿಸುವಂಥದ್ದು ತುಂಬ ಇದೆ. ಆ್ಯಂಡ್ ಸಮ್ಟೈಮ್ಸ್ ಈ ಪರ್ಸನ್ ನಡ್ಕೊಳ್ತಿರುವಂತಹ ರೀತಿಗೆ ನೀವು ಫಸ್ಟ್ರೇಟ್ ಆಗ್ತೀರಾ, ಅದನ್ನು ಇನ್ಯಾರದ್ದೋ ಮೇಲೆ ನೀವೂ ಕೂಡ ಫಸ್ಟ್ರೇಟ್ ಫಸ್ಟ್ರೇಷನ್ನ ಹಾಕ್ತೀರಾ. ಸೊ ಅದರಿಂದ ಬೇರೆದವ್ರ ಜೊತೆನೂ ನಿಮ್ಮ ಒಂದು ಕ್ಲ್ಯಾಶಸ್ ನಡೀತಾ ಇದೆ ಅಥವಾ ನಿಮ್ಮ ಬೆಸ್ಟ್ ಫ್ರೆಂಡ್ ಜೊತೆ ನಿಮ್ಮ ಒಂದು ಫ್ರೆಂಡ್ಶಿಪ್ ಕಟ್ ಆಗಿದೆ just because of this person. So ಈ ರೀತಿ ಒಂದಷ್ಟು ಎನರ್ಜೀಸ್ ಇದೆ ಅಂತ ಹೇಳಬಹುದು. ಹಾರ್ಟ್ಲಿ ಈ ಪರ್ಸನ್ ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ ಅಂತ ಹೇಳಬಹುದು. ಪ್ರೀತಿ ಇದೆ, ಬಟ್ ಆಗಲೇ ಹೇಳ್ದಾಗಲೇ ತೋರಿಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ವ್ಯಕ್ತಪಡಿಸೋದಕ್ಕೆ ರೆಡಿ ಇಲ್ಲ, ಅಥವಾ ಕಳ್ಕೊಳ್ತೀನಿ ಅನ್ನೋ ಭಯದಿಂದನೇ ಕಳ್ಕೊಳ್ತಾ ಇದ್ದಾರೆ ಅಂತ ಹೇಳಬಹುದು. ಅಥವಾ ಅಕ್ಸೆಪ್ಟೆನ್ಸ್ ಇಲ್ಲ. ಇವರು ಏನೇ ತಪ್ಪುಗಳನ್ನ ನೀವು ಹೇಳೋದಕ್ಕೆ ಹೋದ್ರು ಅಥವಾ ನೀವೆಷ್ಟೇ ಒಂದು ಪ್ರೀತಿಯಿಂದ ಮಾತಾಡ್ಸೋದಕ್ಕೆ ಹೋದ್ರೂ ಅಥವಾ ನೀವು ಅವರ ಒಂದು ತಪ್ಪುಗಳನ್ನ ಅರ್ಥ ಮಾಡಿಸೋದಕ್ಕೆ ಹೋದ್ರೂ ಸಹ ಕಡೆಗೆ ನಿಮ್ಮದೇ ತಪ್ಪು, ನಿನ್ನ ನೀನೇ ಸರಿ ಇಲ್ಲ, ನೀನೇ ಎಲ್ಲ ಮಾಡಿರೋದು ಅನ್ನೋ ಒಂದು, ನೀನು ಸರಿ ಇಲ್ಲ, ನೀನೇ ಎಲ್ಲ ಮಾಡಿರೋದು, ನಿನ್ನ ತಪ್ಪಿದೆ. ಸೊ ಎಲ್ಲ ಬ್ಲೇಮ್ನ ಅವ್ರು ಮಾಡಿರುವಂತಹ ತಪ್ಪುಗಳನ್ನೆಲ್ಲ ನಿಮ್ಮ ಮೇಲೆ ಹಾಕಿ ನಿಮ್ಮನ್ನೇ ದೂರ ದೂಷಿಸುವುದು ಅಥವಾ ನಿಮ್ಮ ಬಗ್ಗೆನೇ ಲೈಕ್ ನಿಮ್ಮ ಮೇಲೆ ನಿಮಗೆ ಹೇಟ್ ಬರೋ ಥರ, ನಾನೇನು ಮಾಡಿಲ್ಲ, ಸ್ಟಿಲ್ ನನ್ನ ನಾನಿರೋದೇ ಇವ್ರಿಗೆ, ನನ್ನಿಂದನೇ ಇವ್ರಿಗೆ ತೊಂದರೆ ಆಗ್ತಾ ಇದೆಯಾ ಅಥವಾ ನಾನು ಸಿಕ್ಕಿರೋ ಸಿಕ್ಕಿದ ಮೇಲೇ ಇವ್ರಿಗೆ ಇಷ್ಟೊಂದು ತೊಂದರೆ ಆಗ್ತಾ ಇದೆ ಅಂತ ಸಮ್ಟೈಮ್ಸ್ ಇವನ್ ನಿಮಗೂ ಫೀಲ್ ಆಗುತ್ತೆ. ಆ್ಯಂಡ್ ಆ ಫೀಲ್ನ ಇವರು ಫೀಲ್ ಮಾಡಿ ಇನ್ನೂ ಫೀಲ್ ಆಗ್ತಾರೆ. You know You are getting my point, right? ನೀವು ಫೀಲ್ ಮಾಡ್ತಿ ಲೈಕ್ ನಿಮ್ಮಿಂದ ದೂರ ಆಗಬೇಕು ಅಂತ ಬೇಕು ಅಂತಲೇ ಅವ್ರು ನಿಮ್ಗೆ ಹರ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಿಮಗೆ ನಿಮಗೆ ಹರ್ಟ್ ಆಗಿದೆ ಅಂತ ಮತ್ತೆ ಅವ್ರು ಹರ್ಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಸಿಂಪಲ್, ಇಲ್ಲಿ ಕಮ್ಯುನಿಕೇಷನ್ ಆಗ್ತಾ ಇಲ್ಲ, ಅಥವಾ ಈ ಪರ್ಸನ್ ಮುಕ್ತವಾಗಿ ಓಪನ್ ಅಪ್ ಆಗ್ತಾ ಇಲ್ಲ, ನಿಮ್ಮ ಜೊತೆ ಮುಕ್ತವಾಗಿ ಮಾತಾಡೋಕ್ಕಾಗ್ತಾ ಇಲ್ಲ. ಭಯ ಇದೆ ಹೇಳಿಬಿಟ್ರೆ ನೀವು ಎಲ್ಲಿ ಅವ್ರನ್ನ ಜಡ್ಜ್ ಮಾಡ್ತೀರಾ. ಇವನ್ ನೀವು ಎಷ್ಟೊಂದು ಸತಿ ಹೇಳಿರಬಹುದು, ಏನಿದೆ ಹೇಳ್ಕೊ, ನಾನು ನಿನ್ನ ಜಡ್ಜ್ ಮಾಡೋದಿಲ್ಲ, ನಾನು ಏನೂ ಹೇಳೋದಿಲ್ಲ, ನಿನಗೆ ಹೇಳ್ಕೊ ಅಂದರೂ ಸಹ ಎಲ್ಲಿ ನೀವು ಅವ್ರನ್ನ ಜಡ್ಜ್ ಮಾಡಿಬಿಡ್ತೀರಾ, ಎಲ್ಲಿ ನೀವು ಅವ್ರನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಡ್ತೀರಾ. ಸೊ ಈ ರೀತಿ ಅಂದ್ಕೊಂಡು ಅಂದ್ಕೊಂಡೇ ಅವರು ಇನ್ನೂ ಒಂದು ಸೀಕ್ರೆಟ್ ಆಗಿಬಿಟ್ಟಿದ್ದಾರೆ, ಅಥವಾ ಒಂದು ಕ್ವಶನ್ ಮಾರ್ಕ್ ಥರ ನಿಮಗೆ ಫೀಲ್ ಆಗ್ತಾ ಇದೆ ಇವರ ಈ ಒಂದು ವ್ಯಕ್ತಿ ಬಗ್ಗೆ ಅಂತ ಹೇಳ್ಬಹುದು. And sometimes you feel like ನಾನು ನೋಡಿರುವಂಥ ವ್ಯಕ್ತಿನ, ನಾನು ಇಷ್ಟಪಟ್ಟಿರುವಂಥ ವ್ಯಕ್ತಿನ ಇವರು ಯಾಕೆ ಹೀಗಾಗಿದ್ದಾಳೆ ಅಥವಾ ಯಾಕೆ ಹೀಗಾಗಿದ್ದಾನೆ. ಸೊ ಈ ರೀತಿಯ ಒಂದಷ್ಟು ಕ್ವಶನ್ಸ್ ನಿಮಗೆ ಬರ್ತಾ ಇರುತ್ತೆ. And even you feel like ನಿಮಗೆ ಈಗ ಇತ್ತೀಚೆಗೆ ನಿಮ್ಮ ಒಂದು ಡಿಸಿಷನ್ಸ್ಗೆ ನೀವು ರಿಗ್ರೆಟ್ ಆಗಿರುವಂಥದ್ದು ಇದೆ. ಆ್ಯಂಡ್ ಇಲ್ಲಿ ಅವರೇ ಸ್ಟಾರ್ಟಿಂಗ್ ನೀವು ಬೇಕು ಅಂತ ಹಠ ಮಾಡಿ ನಿಮ್ಮ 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 ಪ್ರೀತಿಯನ್ನು ಪಡ್ಕೊಂಡಿರುವಂಥದ್ದು. ಬಟ್ ನಾವು ಈ ಪರ್ಸನ್ಗೆ ಅದನ್ನು ನಿಭಾಯಿಸೋಕೆ ಸಾಧ್ಯ ಆಗ್ತಾ ಇಲ್ಲ. Why? Because ಅವ್ರಿಗೆ ಅವ್ರ ಲೈಫನ್ನು ನಿಭಾಯಿಸೋಕೆ ಆಗ್ತಾ ಇಲ್ಲ, ಅಥವಾ ಅವರನ್ನೇ ಅವರು ಹ್ಯಾಂಡಲ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಸೊ that ನಿಮ್ಮನ್ನು ಅವರು, ನಿಮ್ಮ ಪ್ರೀತಿನ ಅವ್ರಿಗೆ ಹ್ಯಾಂಡಲ್ ಮಾಡೋಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ಬಹುದು. It's completely like emotional trauma ಅಂತ ಹೇಳ್ಬಹುದು. ಚೈಲ್ಡ್ಹುಡ್ ಟ್ರಾಮಾ ಇರಬಹುದು, ಅಥವಾ ಇವರು ಬೇರೆದವರೆಲ್ಲ ಇವ್ರ ಜೊತೆ ಹೇಗಿರಬೇಕು ಅಂದ್ಕೊಳ್ತಾ ಇದ್ದಾರೆ, ಅಥವಾ ಇವರು ತುಂಬ ಎಕ್ಸೆಪ್ಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಅಥವಾ ನಿರೀಕ್ಷೆಗಳನ್ನ ತುಂಬ ಮಾಡ್ತಾ ಇದ್ದಾರೆ. ಸೊ ಆ ನಿರೀಕ್ಷೆಗೆ ಪೆಟ್ಟು ಬಿದ್ದಾಗ ಇವರು ಒಂದ್ಸತಿ ಎಫರ್ಟ್ ಹಾಕ್ತಾರೆ. ಆ ಒಂದ್ಸತಿ ಎಫರ್ಟಲ್ಲಿ ಇವ್ರು ಅಂದ್ಕೊಂಡಿರೋ ಥರ ರಿಸಲ್ಟ್ ಬಂದಿಲ್ಲ ಅಂದರೆ ಸರಿ, ನನ್ನ ಹಣೆ ಬರ ಸರಿ ಇಲ್ಲ, ನನಗೆ ಯಾರೂ ಬೇಡ, ಅಥವಾ ನಾನು ಯಾರಿಗೂ ಇಷ್ಟ ಆಗೋದಿಲ್ಲ, ಸೊ ನೀನು ಯಾಕೆ ಇರ್ತೀಯ, ನೀನು ಹೋಗು ಅಂತ ಈ ಥರ ಒಂದು ರೂಡ್ ಬಿಹೇವಿಯರ್ ನಿಮ್ಮ ನಿಮ್ಮ ಕಡೆಗೂ ಇರುತ್ತೆ ಇರುತ್ತೆ ಅಂತ ಹೇಳ್ಬಹುದು. ಸೊ ತುಂಬ ಸ್ಟಕ್ ಎನರ್ಜೀಸ್, ನೆಗೆಟಿವ್ ಎನರ್ಜೀಸ್ ಈ ರೀತಿ ಇದೆ. ಸ್ವಲ್ಪ ಇವರ ಒಂದು ಮಾನಸಿಕ ಸ್ಥಿತಿ ಸರಿ ಹೋಗಬೇಕು, ಇವರ ಒಂದು ಥಾಟ್ ಪ್ರೊಸೆಸ್ ಸರಿ ಆಗಬೇಕು, ಅಥವಾ ಇವರ ಒಂದು ಎನ್ವಿರಾನ್ಮೆಂಟ್ ಚೇಂಜ್ ಆಗಬೇಕು. ಸಾಧ್ಯ ಆದರೆ ಇವ್ರನ್ನ ಒಂದಷ್ಟು ದಿನ ಟ್ರಾವೆಲಿಂಗ್ ಅಲ್ಲಿ ಬ್ಯುಸಿ ಮಾಡಿ, ಅಥವಾ ಬೇರೆ ಒಂದು ಯಾರಾದರೂ ಸೈಕಾಲಜಿಸ್ಟ್ ಹತ್ರನಾದರೂ ಕರ್ಕೊಂಡು ಹೋಗಿ, ಅಥವಾ ಯಾವುದಾದ್ರೂ ರೇಖಿ ಹೀಲಿಂಗ್ ಕೊಡಿಸಿ, something related to mind meditation ಆದರೂ ಮಾಡೋದಕ್ಕೆ ಹೇಳಿ, ಅಥವಾ ಸಜೆಸ್ಟ್ ಮಾಡಿ. ನಿಮ್ಮ ಮಾತು ಕೇಳಿಲ್ಲ ಅಂದರೆ ಬೇರೆದವ್ರ ಮುಖಾಂತರನಾದರೂ ಈ ಕೆಲಸಗಳನ್ನ ಮಾಡೋದಕ್ಕೆ ಹೇಳಿ. ಡೆಫಿನೆಟ್ಲಿ ಈ ಪರ್ಸನ್ ಸರಿ ಹೋಗ್ತಾರೆ. ಬಟ್ ಅಲ್ಲಿವರೆಗೂ ನೀವು ಪೇಷನ್ಸಿಂದ ಕಾಯಬೇಕು. ಓಕೆ, ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.